Welcome back to my YouTube channel. Friends, ಇವತ್ತು ನಾನು ಇಲ್ಲಿ ನಿಮಗೆ ಎಣ್ಣೆನ ಉಪಯೋಗಿಸಿ ಹಾಗೆ ಸ್ವಲ್ಪ ಕ್ಯಾಂಡಲ್ಲು ಹಾಕಿಬಿಟ್ಟು ಮೇಣದಲ್ಲಿ ನಾವು ದೀಪನ ಯಾವ ರೀತಿ ರೆಡಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ನೀವು ನೋಡಿರ್ಬೋದು, ಸುಮಾರು ಕಡೆ ಎಲ್ಲ ನಾವು ಆ ರೀತಿ ಮೇಣದ ಬತ್ತಿಯಿಂದನೇ ಕ್ಯಾಂಡಲನ್ನು ದೀಪ ತಂದು ಹಚ್ತೀವಿ ಹಬ್ಬದ ಟೈಮಲ್ಲಿ. ಅದನ್ನು ನಾವು ಮನೆಯಲ್ಲೇ ಯಾವ ರೀತಿ ರೆಡಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ ನಿಮಗಿಲ್ಲಿ. ನಾನು ಆಲ್ರೆಡಿ ಮುಂಚೆನೇ ಮಾಡಿಟ್ಟಿದ್ದೆ, ನಿಮಗೆ ತೋರ್ಸೋಕ್ಕೋಸ್ಕರ ನಾನಿಲ್ಲಿ ಒಂದು ಕ್ಯಾಂಡಲನ್ನು ಹಾಕಿ ತೋರಿಸ್ತಾ ಇದ್ದೀನಿ. ನಿಮಗೆ ದೀಪಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ಇಲ್ಲಿ ನೀವು ನಿಮಗೆ ಸ್ವಲ್ಪ ಕಡಿಮೆ ಎಣ್ಣೆ ಹಾಕ್ಕೋಬೇಕು, ನೀವು ಜಾಸ್ತಿ ಕ್ಯಾಂಡಲ್ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಫಸ್ಟ್ ಮಾಡ್ಕೊಂಡಿದ್ದು ಒಂದು ಎರಡು ಕ್ಯಾಂಡಲ್ ಹಾಕಿದ್ದೆ. ಈಗ ಇಲ್ಲಿ ನಿಮ್ಗೆ ತೋರ್ಸೋಕ್ಕೋಸ್ಕರ ಒಂದು ಕ್ಯಾಂಡಲನ್ನು ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾವು ಎಣ್ಣೆ ಹಾಕ್ಕೊಂಡು ಮೇಣದ ಬತ್ತಿ ಹಾಕ್ತೀವಲ್ಲ, ಅದನ್ನು ಸ್ವಲ್ಪ ಪೂರ್ತಿಯಾಗಿ ಕರಗಬೇಕದು. ಕರಗಾದ್ಮೇಲೆ ಅದು ಎಣ್ಣೆ ಜೊತೆ ಮಿಕ್ಸ್ ಆಗುತ್ತೆ. ಅಲ್ಲಿವರೆಗೂ ನಾವು ಅದನ್ನು ಸ್ವಲ್ಪ ಬೇಯೋಕ್ಕೆ ಬಿಡಬೇಕು. ನೋಡಿ, ಕರಗಾದ್ಮೇಲೆ ನೀವು ಅದೇ ದಾರಾನೂ ಕೂಡ ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಅದನ್ನೇ ಯೂಸ್ ಮಾಡ್ಕೋಬೋದು, ಯಾವುದಾದ್ರೂ ಒಂದೆರಡಕ್ಕೆ ದೀಪಕ್ಕೆ ಅಂತ ಎತ್ತಿಡ್ತಾ ಇದ್ದೀನಿ ಅಲ್ಲೇ ಪಕ್ಕಕ್ಕೆ. ಈಗ ನಾವು ಇದನ್ನು ಚೆನ್ನಾಗಿದು ಆಗಿದೆ. ಈಗ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಬಿಸಿ ಆಗಬೇಕದು. ಆದಮೇಲೆ ನಾವು ಅದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಾಗತ್ತೆ ಇದು. ನೋಡಿ, ಇದೆಲ್ಲ ಮಿಕ್ಸ್ ಆಗಿ ರೆಡಿಯಾಗಿದೆ. ನಾವು ಆಲ್ರೆಡಿ ದೀಪನ ತೊಳೆದು ಇಟ್ಕೊಂಡಿದ್ವಿ. ಈಗ ಅದಕ್ಕೆ ಹಾಕಿದ್ದೀವಿ ಎಣ್ಣೆನ. ಸೇಮ್ ಅದು ಎಣ್ಣೆ ಥರನೇ ಇರುತ್ತೆ. ಹಾಕಿಬಿಟ್ಟು ನೀವು ಅದಕ್ಕೆ ಕಲರು ಕೂಡ ಹಾಕೋಬೋದು. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ಗಳನ್ನು ಮೇಲ್ಗಡೆ ಮಿಕ್ಸ್ ಮಾಡ್ಬೋದು. ಮುಂಚೆನೇ ಹಾಕಿಬಿಟ್ರೆ ಎಣ್ಣೆ ಜೊತೆಗೆ ಅದು ಮಿಕ್ಸ್ ಆಗಿ ದೀಪ ಹಾಕಿದಾಗ ಚೆನ್ನಾಗಿ ಉರಿಯುತ್ತೆ. ಇಲ್ಲಿ ನೋಡಿ, ನಾನು ಆ ಕಡೆ ಒಂದು ಹಾಕಿದೆ. ಇಲ್ಲಿ ನೋಡಿ, ದೀಪಕ್ಕೆ ಹಾಕ್ತಾಯಿದ್ದೀನಿ ಬತ್ತಿ ಹಾಕಿಬಿಟ್ಟು. ನೀವು ಬೇಕಾದ್ರೆ ದಾರನೂ ಕೂಡ ಹಾಕ್ಕೋಬೋದು. ಈ ಬತ್ತಿನ ದೀಪನ ಕ್ಲೀನಾಗಿ ಎಣ್ಣೆ ನೀರಲ್ಲಿ ವಾಶ್ ಮಾಡಿ ಒರೆಸಿ ಇಟ್ಕೊಂಡಿದ್ದೆ ನಾನು. ಈಗ ನೋಡಿ, ಎಲ್ಲದಕ್ಕೂ ಇಷ್ಟು ದೀಪಕ್ಕೆ ಆಯಿತು ಅದು ಎಣ್ಣೆ. ನಾನು ಎರಡು ಕ್ಯಾಂಡಲ್ ಹಾಕ್ಕೊಂಡು ಮಾಡಿದ್ದೆ ಅಂತ ಹೇಳಿದ್ನಲ್ಲ ಅದು. ನೋಡಿ, ಈಗ ಕರೆಕ್ಟಾಗಿ ಎಲ್ಲ ದೀಪಕ್ಕೂ ಆಗಿದೆ ಅದು ಎಣ್ಣೆ. ತುಂಬ ಚೆನ್ನಾಗಿ ಉರಿಯುತ್ತೆ ಇದು ದೀಪ. ಮತ್ತು ಎಣ್ಣೆ ಎಲ್ಲಾದರೂ ನಮಗೆ ಚೆಲ್ಲೋಯ್ತು, ಎಣ್ಣೆ ಬಿದ್ದೋಯ್ತು ಬಟ್ಟೆ ಮೇಲೆ ಅಂತ ಅನ್ನೋದೊಂದು ಸಮಸ್ಯೆನೇ ಆಗಲ್ಲ. ಆ ರೀತಿಯಲ್ಲಿ ಚೆನ್ನಾಗಿ ಆಗುತ್ತೆ ಅದು. ನೋಡಿ, ನಿಮಗೆ ತೋರಿಸ್ತೀನಿ ನಾನು ಗಟ್ಟಿ ಆದಮೇಲೆ ಯಾವ ರೀತಿ ಆಗಿದೆ ಅಂತ. ನೋಡಿ, ಈ ರೀತಿಯಾಗಿ ಅದು ಫುಲ್ಲು ಗಟ್ಟಿಯಾಗಿದೆ, ನೋಡೋಕ್ಕೆ ಕ್ಯಾಂಡಲ್ ಥರನೇ ಆಗಿದೆ ಅದು. ಫುಲ್ ಎಲ್ಲೋ ದೀಪ ಬಿದ್ದರೂ ಕೂಡ ಅದು ಎಣ್ಣೆ ಎಲ್ಲ ಚೆಲ್ ಚೆಲ್ಲೋಗಲ್ಲ, ಅಷ್ಟು ಫುಲ್ ಗಟ್ಟಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ದೀಪ ಉರಿತಾ ಇದೆ ಅಂಥೇಳಿ. ನನ್ನ ಮಗಳೆಲ್ಲ ಇಲ್ಲಿ ದೇವರಿಗೆ ಬೆಳಗ್ತಾ ಇದ್ದಾರೆ. ಮತ್ತು ಎಲ್ಲಾದರೂ ಎಣ್ಣೆ ಚೆಲ್ಲೋಯ್ತು ಅಂತ ಅನ್ನೋದೊಂದು ಇರಲ್ಲ, ಮಕ್ಕಳೆಲ್ಲ ಹಿಡ್ಕೋತಾರಲ್ಲ. ನೋಡಿ, ಇದು ಎಷ್ಟು ಚೆನ್ನಾಗಿ ದೀಪ ಉರಿತಾ ಇದೆ ಅಂಥೇಳಿ.
ಸ್ವಲ್ಪ ನಾವು ಹೊರಗಡೆ ದೀಪ ಇಡೋದ್ರಿಂದ ಗಾಳಿಗೆಲ್ಲ ನಂದು ಆಫ್ ಆಗ ನಂದಿ ಆಗುತ್ತೆ ಅಂತ ಹೇಳಿಬಿಟ್ಟು, ಹಾಗಾಗಿ ಇಲ್ಲಿ ನಾವು ಈ ರೀತಿ ಹಾಕಿದರೆ ಚೆನ್ನಾಗಿ ಇರುತ್ತೆ. ನಾವೆಲ್ಲನೂ ಕೂಡ ಇಲ್ಲಿ ಹೊರಗಡೆ ಇಡ್ತಾ ಇದ್ದೀವಿ. ನೋಡಿ, ನೋಡಿದರೆ ತುಂಬ ಗಾಳಿ ಇತ್ತು, ಆದರೂ ಕೂಡ ದೀಪ ಚೆನ್ನಾಗಿ ಉರಿತಾ ಇದೆ ನೋಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.